ಜಿಲ್ಲಾಡಳಿತದಿಂದ 87ನೇ ಕಸಾಪ ಸಮ್ಮೇಳನದ ಹೆಸರಿನಲ್ಲಿ ಕಬ್ಬು ಕಡಿಯುವ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಮೂಲಕ ಜಿಲ್ಲೆಯಲ್ಲಿ ಬೆಳೆದ ನಿಂತ ಕಬ್ಬು ಕಟಾವಿಗೆ ಜಿಲ್ಲಾಡಳಿತ ಪ್ಲಾನ್ ಮಾಡಿದೆ. ಮದ್ದೂರಿನ ಕಾರ್ಕಳ್ಳಿಯಲ್ಲಿ ಮೊದಲ ಬಾರಿಗೆ ಕಬ್ಬು ಕಡಿಯುವ ಸ್ಪರ್ಧೆಯನ್ನು ಆಯೋಜನೆ ಮಾಡಲಾಗಿತ್ತು. ತಾಲೂಕಿನ ವಿವಿಧ ಸಂಘಟನೆಗಳ ಸಹಯೋಗದೊಂದಿಗೆ ಬಾಗೂರು ಕಬ್ಬು ಕಡಿ ಹೆಸರಲ್ಲಿ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು. ಸ್ಪರ್ಧೆಯಲ್ಲಿ ಪಾಲ್ಗೊಂಡ ತಂಡಕ್ಕೆ ಕೂಲಿಯ ಜೊತೆಗೆ ಬಹುಮಾನವನ್ನು ಕೂಡ ವಿತರಿಸಲಾಯಿತು. ಕಬ್ಬು ಕಡಿಯುವ ಸ್ಪರ್ಧೆಯಲ್ಲಿ ಉತ್ಸಾಹದಿಂದ 8 ತಂಡಗಳ ಯುವಕರಿದ್ದಂತಹ ಒಂದು ತಂಡ ಪಾಲ್ಗೊಂಡಿತ್ತು. ನಿಗದಿತ ನಿಮಿಷದಲ್ಲಿ ಹೆಚ್ಚು ಕಬ್ಬು ಕಡಿದ ತಂಡಕ್ಕೆ ಕೂಲಿಯ ಜೊತೆ ಬಹುಮಾನವನ್ನು ಕೂಡ ವಿತರಿಸಲಾಯಿತು. ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದ ತಂಡಗಳಿಗೂ ಕೂಡ ಕಡಿದ ಕಬ್ಬಿಗೆ ಕೂಲಿ ಹಾಗೂ ಪ್ರಮಾಣ ಪತ್ರವನ್ನು ವಿತರಿಸಲಾಯಿತು. ಬೆಳೆದು ನಿಂತ ಕಬ್ಬಿಗೆ ಸ್ಪರ್ಧೆ ಆಯೋಜನೆ ಮುನ್ನ ಪೂಜೆಯನ್ನು ಸಲ್ಲಿಸಿ ಸ್ಪರ್ಧೆಗೆ ಚಾಲನೆಯನ್ನ ನೀಡಲಾಯಿತು. ಸ್ಪರ್ಧೆ ಆರಂಭವಾಗ್ತಾ ಇದ್ದಂತೆ ಸ್ಪರ್ಧಾಳುಗಳಿಗೆ ಪ್ರೇಕ್ಷಕರು ಹುರಿದುಂಬಿಸಿದ್ರು ಮತ್ತು ಎಲಾಕುನಿ ಚಿತ್ರತಂಡದ ನಟ ನಟಿಯರು ಕಾರ್ಕಳ್ಳಿ ಗ್ರಾಮದ ಮಹದೇವು ಎಂಬುವವರ ಜಮೀನಿನಲ್ಲಿ ಈ ಒಂದು ಕಬ್ಬು ಕಟಾವು ಆರಂಭವಾಗಿತ್ತು.
ತಾಳು ನೀಟಾಗಿ ತಾಳು ಕಡಿಬೇಕು, ಇಲ್ಲಾಂದ್ರೆ ವೇಸ್ಟ್ ಆಗುತ್ತೆ. ತಾಳು ನೀಟಾಗಿ ಕಡಿಬೇಕು. ಅಲ್ಲಲ್ಲಿ ಆಯೋಜಕ
ಒಬ್ಬ ಬುಡ ಕಮ್ರೆ ಒಬ್ಬ ಕಟ್ಕೊಡ್ತೇವೆ ಬಿಡ್ತೀರಿ.
ನಮ್ಮ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೀತಿದೆ. ಅದರ ಪ್ರಯುಕ್ತವಾಗಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಕಾರ್ಕಳಿ, ಮದ್ದೂರು ತಾಲೂಕು ಕಾರ್ಕಳಿ ಗ್ರಾಮದಲ್ಲಿ ಕಬ್ಬು ಕಟಾವು ಸ್ಪರ್ಧೆಯನ್ನು ಇಟ್ಟಿದ್ದೇವೆ. ಇದರ ಉದ್ದೇಶ ಏನು ಅಂತಂದರೆ, ನಮ್ಮ ಹಳ್ಳಿ ಭಾಗದಲ್ಲಿ ಏನಾಯ್ತಾರೆ, ಯುವಕರೆಲ್ಲ ಎಲ್ಲ ಕೆಲಸ ಹುಡುಕೊಂಡು ಬೇರೆ ಕಡೆ ಬೇರೆ ಕಡೆ ನಗರ ಪ್ರದೇಶಕ್ಕೆ ಹೋಗ್ತಿದ್ದಾರೆ. ಇಲ್ಲಿ ಆಳನ್ನ ಕಬ್ಬು ಕಡಿಯೋಕೆ ಆಳಿನ ಕೊರತೆ ಆಗ್ತಾ, ಆಳಿನ ಕೊರತೆ ಕಮ್ಮಿ ಆಗ್ತಾ ಇದ್ದಾರೆ. ಇಲ್ಲಿ ಈ ಸ್ಪರ್ಧೆ ಮಾಡೋದ್ರಿಂದ ಯುವಕರಿಗೆ ಕಬ್ಬು ನಮ್ಮ ಕೃಷಿನ ಪರಿಚಯ ಮಾಡ್ದಂಗೆ ಆಯ್ತದೆ. ಮಂಡ್ಯ ಜಿಲ್ಲೆ ಕೃಷಿ ಪ್ರಧಾನ ಜಿಲ್ಲೆ ಒಂದು. ನಮ್ಮ ಯುವಕರಿಗೆಲ್ಲ ಕಬ್ಬು ಕಡಿಯೋದ್ರಿಂದ ಉತ್ತೇಜನ ಕೊಟ್ಟಂಗೆ ಆಗುತ್ತೆ. ಇವ್ರಿಗೆ ಹೊರಗಡೆ ಹೋಗಿ ದುಡಿಬೋದು, ಇಲ್ಲೇ ಅವ್ರಿಗೆ ಒಂದು ಕೃಷಿಯಲ್ಲಿ ಸಂಬಂಧ ಉದ್ಯೋಗ ಮಾಡೋದ್ರಿಂದ ಅವ್ರಿಗೆ ಆದಾಯ ಸಿಗುತ್ತೆ. ಮತ್ತು ಕೃಷಿಗೆ ಸಂಬಂಧಪಟ್ಟಂಗೆ ಎಲ್ಲ ಅನುಭವ ಎಲ್ಲ ಯುವಕರಿಗೆ ಆಗುತ್ತೆ. ಮುಂದಿನ ಪೀಳಿಗೆಗೆ ನಮ್ಮ ಮನೆ ಮನೆಗಳಲ್ಲೇ ಕೃಷಿ, ಈಗ ಇವತ್ತೆಲ್ಲ ಕೆಲಸಗಳು ಸಿಗ್ತಲ್ಲ, ಬಳ್ಳಾರಿ, ಮಹಾರಾಷ್ಟ್ರ ಈ ಕಡೆನೆಲ್ಲ ಬರ್ತಾ ಇದ್ದಾರೆ. ಈಗ ನಮ್ಮಲ್ಲೇ ಆಳುಗಳು ಸಿಕ್ಕರೆ ಕಬ್ಬು ಬೆಳೆಯುವಂಥ ರೈತರಿಗೂ ಆಳಿನ ಕೊರತೆ ನೀಗುತ್ತೆ. ಅವರು ಮತ್ತು ಇನ್ನೂ ಆಳುಗಳೆಲ್ಲ ಸಿಗೋದ್ರಿಂದ ಹೆಚ್ಚು ಹೆಚ್ಚು ಕಬ್ಬು ಬೆಳೆಸೋದಕ್ಕೆ ಕಡೆಗೆ ಗಮನ ಕೊಡ್ತಾರೆ. ಇದರಿಂದ ಎಲ್ಲ ತುಂಬ ಅನುಕೂಲ ಆಗುತ್ತೆ.